Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಕಿಚನ್ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಾವು ದಿನ ಯೂಸ್ ಮಾಡುವಂಥ ಬ್ರಷಸ್ಸು ಪೇಸ್ಟ್ ಅದರಲ್ಲೇ ಸೇರ್ಕೊಂಡ್ಬಿಟ್ಟು ತುಂಬಾ ಗಲೀಜಾಗಿ ಕಾಣಿಸ್ತಾ ಇರುತ್ತಲ್ಲ, ಎಷ್ಟೇ ತೊಳೆದ್ರೂ ಕೂಡ ಪೇಸ್ಟ್ ಅನ್ನೋದು ಅದರಲ್ಲಿ ಇದ್ದೇ ಇರುತ್ತೆ. ಅದು ನಾವು ಈಸಿಯಾಗಿ ಅದು ಹೋಗಬೇಕು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನನಗಂತೂ ಈ ಟಿಪ್ ತುಂಬಾ ಯೂಸ್ಫುಲ್ ಆಗಿದೆ. ನಿಮಗೆ ಕೂಡ ಯಾವ ರೀತಿ ಯೂಸ್ಫುಲ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಈಗ ನಾನು ತೋರಿಸುವಂಥ ಟಿಪ್ಪು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಫಸ್ಟ್ ನಾನು ಬ್ರಷಸ್ಸನ್ನು ಈ ರೀತಿ ನೀರಿನಲ್ಲಿ ನೆನೆಸ್ತಾ ಇದ್ದೀನಿ. ನಾನೊಂದು ಗ್ಲಾಸಲ್ಲಿ ನೀರನ್ನು ತಗೊಂಡು ಸ್ವಲ್ಪ ಒಂದು ಸ್ಪೂನಷ್ಟು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದರಲ್ಲಿ ಒಂದು ಅರ್ಧ ಗಂಟೆ ನಾನು ಈ ರೀತಿ ಬ್ರಷನ್ನೆಲ್ಲ ನೆನೆಸ್ತಾ ಇದ್ದೀನಿ. ಈ ರೀತಿ ನೆನೆಸಾದ್ಮೇಲೆ ನೋಡಿ, ನೀವೇ ನೋಡ್ಬೋದು ಎಷ್ಟು ಕ್ಲೀನಾಗಿ ನಮ್ಮ ಬ್ರಷ್ ಅನ್ನೋದು ಕಾಣಿಸ್ತಾ ಇದೆ. ಒಂಚೂರು ಕೂಡ ಗಲೀಜು ಅನ್ನೋದು ಇಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಇನ್ನೂ ನನ್ನ ಚಾನಲನ್ನು ನೋಡ್ತಿರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಾರಿ ನನ್ನ ವೀಡಿಯೋಸ್ ಎಲ್ಲ ನೋಡಿ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಿಪ್ ನಂಬರ್ 2, ನಾವು ಈ ರೀತಿ ಜೀನ್ಸ್ ಪ್ಯಾಂಟನ್ನು ಜಾಸ್ತಿ ಜಾಸ್ತಿ ಇರುತ್ತೆ ಮನೆಯಲ್ಲಿ ಎಲ್ಲ ಈ ರೀತಿ ಫೋಲ್ಡ್ ಮಾಡಿ ಇಟ್ಟಿರ್ತೀವಿ. ಇನ್ನೂ ಸ್ಪೇಸ್ ಜಾಸ್ತಿನೇ ಬೇಕು ಅನಿಸುತ್ತೆ ಈ ರೀತಿ ಫೋಲ್ಡ್ ಮಾಡೋದ್ರಿಂದ. ಈ ರೀತಿ ಫೋಲ್ಡ್ ಮಾಡ್ದಿರಾ ನಾನು ಇನ್ನೂ ಸಿಂಪಲಾಗಿ ನಿಮಗೆ ಫೋಲ್ಡ್ ಮಾಡೋದನ್ನು ತೋರಿಸ್ತೀನಿ. ಈ ರೀತಿ ಫೋಲ್ಡ್ ಮಾಡೋದ್ರಿಂದ ನಮಗೆ ಸ್ಪೇಸ್ ಇನ್ನೂ ಜಾಸ್ತಿ ಇರುತ್ತೆ, ಇನ್ನೂ ಜೀನ್ಸ್ ಪ್ಯಾಂಟ್ಗಳನ್ನು ನಾವು ಇಡ್ಬೋದು. ಅದು ಯಾವ ರೀತಿ ಅಂತ ನೋಡಿ. ನಾನು ಫಸ್ಟು ಜೀನ್ಸ್ ಪ್ಯಾಂಟನ್ನು ಈ ರೀತಿ ಹಿಂದೆಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಮತ್ತು ಇದನ್ನು ನಾನು ಕೆಳಗಡೆಯಿಂದ ಮೇಲಕ್ಕೆ ಈ ರೀತಿ ಚಿಕ್ಕದಾಗಿ ರೋಲ್ ಮಾಡ್ಕೊತ ಬರ್ತೀನಿ. ನೀವು ಕೂಡ ಇದೇ ರೀತಿ ಎಲ್ಲ ಜೀನ್ಸ್ ಪ್ಯಾಂಟುಗಳು ನಾವು ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಸ್ಪೇಸು ತುಂಬ ಜಾಸ್ತಿನೇ ಇರುತ್ತೆ. ಮತ್ತು ಎಲ್ಲ ಥರದ ಬಟ್ಟೆಗಳನ್ನು ನಾವು ಕಬೋರ್ಡ್ಸಲ್ಲಿ, ಬೀರುವಾದಲ್ಲಿ ಮತ್ತು ಎಲ್ಲಾದರೂ ಹೋಗ್ಬೇಕಾದ್ರೆ ಲಗೇಜ್ ಪ್ಯಾಕ್ ಮಾಡ್ತಾಯಿರ್ತೀವಿ. ಅದರಲ್ಲಿ ಈ ರೀತಿ ಜೀನ್ಸ್ ಪ್ಯಾಂಟ್ ಇಡೋದ್ರಿಂದ ನಮ್ಗೆ ಸ್ಪೇಸು ಜಾಸ್ತಿನೇ ಇರುತ್ತೆ. ಆವಾಗ ನಾವು ಎಷ್ಟು ಬಟ್ಟೆ ಆದರೂ ಇಡ್ಬೋದು. ನೀವು ಒಂದು ಸಾರಿ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನಗೆ ಯಾವ ರೀತಿ ನಿಮಗೆ ಈ ಟಿಪ್ ಉಪಯೋಗ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಟಿಪ್ ತೋರಿಸ್ತೀನಿ ಬನ್ನಿ. ಟಿಪ್ ನಂಬರ್ 3, ನಾವು ಈ ರೀತಿ ಯಾವುದೇ ಪ್ಯಾಕೆಟ್ಸ್ ಆಗಿರ್ಬೋದು, ಹಾಲು ಪ್ಯಾಕೆಟ್ಸ್ ಆಗಿರ್ಬೋದು, ಮಸಾಲ ಪ್ಯಾಕೆಟ್ಸ್ ಆಗಿರ್ಬೋದು, ಯಾವುದೇ ಒಂದು ರೀತಿ ಪ್ಯಾಕೆಟ್ಸು ನಾವು ಈ ರೀತಿ ಅರ್ಧ ಯೂಸ್ ಮಾಡ್ಕೊಂಡಿರ್ತೀವಿ, ಇನ್ನೂ ಸ್ವಲ್ಪ ಹಾಗೆ ಮಿಕ್ಕಿರುತ್ತೆ. ಈ ರೀತಿ ಓಪನ್ ಮಾಡಿಟ್ಟಿದ್ರೆ ಎಲ್ಲ ಚೆಲ್ಲೋಗುತ್ತೆ ಮತ್ತು ಅದನ್ನು ಕ್ಲೀನ್ ಮಾಡೋದೊಂದು ಕೆಲಸ ಆಗುತ್ತೆ. ಆ ರೀತಿ ಆಗದಿರ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಪಪ್ಪಿ ಕ್ಲಿಪ್ಸ್ ಇರುತ್ತಲ್ಲ, ಆ ಪಪ್ಪಿ ಕ್ಲಿಪ್ಸನ್ನು ನಾನು ಈ ರೀತಿ ಆ ಪೇಪರ್ಗೆ ಈ ರೀತಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಅದು ಲಾಕ್ ಆಗೋಗುತ್ತೆ ಮತ್ತು ನಮಗೆ ಸ್ವಲ್ಪ ಕೂಡ ಅದರಲ್ಲಿ ಒಳಗಡೆ ಇರೋ ಪೌಡರು ಚೆಲ್ಲೋದಿಲ್ಲ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಎಲ್ಲ ಥರದ ಪ್ಯಾಕೆಟ್ಸು ನೀವು ಇದೇ ರೀತಿ ಮಾಡ್ಕೋಬೋದು. ಟಿಪ್ ನಂಬರ್ 4, ನಾವು ಈ ರೀತಿ ಬೂಸ್ಟ್ ಆಗಿರ್ಬೋದು, ಮತ್ತು ಗಾಜಿನ ಬಾಟಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಸ್ ಆಗಿರ್ಬೋದು, ಸ್ಟೀಲ್ ಬಾಟಲ್ಸ್ ಆಗಿರ್ಬೋದು, ಅದನ್ನು ಕ್ಯಾಪ್ ಓಪನ್ ಮಾಡೋದಕ್ಕೆ ಒಂದೊಂದು ಟೈಮಲ್ಲಿ ಆಗೋದಿಲ್ಲ, ಸ್ವಲ್ಪ ಜಾರ್ದಂಗೆ ಆಗುತ್ತೆ. ಆ ರೀತಿ ಆಗದಿರ ನಾನು ಈ ಟಿಪ್ಪನ್ನು ತುಂಬ ಈಸಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ರೀತಿ ರಬ್ಬರ್ ಬ್ಯಾಂಡನ್ನು ಆ ಕ್ಯಾಪ್ಗೆ ಹಾಕೋದ್ರಿಂದ ಸ್ವಲ್ಪ ಗ್ರಿಪ್ ಅನ್ನೋದು ಸಿಗುತ್ತೆ, ನಮಗೆ ಈಸಿಯಾಗಿ ಆ ಕ್ಯಾಪ್ ಅನ್ನೋದು ಓಪನ್ ಮಾಡ್ಕೋಬೋದು. ಇನ್ನು ಇದೇ ರೀತಿ ವಾಟರ್ ಬಾಟಲ್ ಕ್ಯಾಪ್ಸ್ ಕೂಡ ಓಪನ್ ಮಾಡ್ಕೋಬೋದು. ವಾಟರ್ ಬಾಟಲ್ ಕ್ಯಾಪ್ಸ್ ಕೂಡ ಒಂದೊಂದು ಟೈಮಲ್ಲಿ ಟೈಟಾಗಿ ಇರುತ್ತೆ, ಬೇಗ ಬರೋದಿಲ್ಲ. ಆ ಕ್ಯಾಪ್ಸ್ ಕೂಡ ನೀವು ಈ ರೀತಿ ಓಪನ್ ಮಾಡ್ಕೋಬೋದು. ಹೇಗನ್ನಿಸ್ತು ಸ್ವಲ್ಪ ಅದು ನಿಮಗೆ ಈ ಟಿಪ್ ಇಷ್ಟ ಇದೆಯಾ? ಆದರೆ ಲೈಕ್ ಮಾಡಿ. ಟಿಪ್ ನಂಬರ್ 5, ನಾವು ಈ ರೀತಿ ಯಾವುದಾದ್ರೂ ಫಿಲ್ಟರ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇರ್ತೀವಿ. ಚಿಕ್ಕದಾದರೆ ಈ ರೀತಿ ಫಿಲ್ಟರ್ ಮಾಡೋಕ್ಕೆ ಈಸಿ ಆಗುತ್ತೆ. ಈ ರೀತಿ ದೊಡ್ಡದಾದರೆ ಫಿಲ್ಟರ್ ಮಾಡೋಕ್ಕೆ ಆಗೋದಿಲ್ಲ, ಒಂದು ಕೈಯಲ್ಲಿ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ಫಿಲ್ಟರ್ ಮಾಡ್ತಾ ಇರಬೇಕು. ಆ ರೀತಿ ತುಂಬಾ ರಿಸ್ಕ್ ಆಗುತ್ತೆ. ಆ ರೀತಿ ಆಗದಿರ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ನಾನು ಈ ರೀತಿ ಫಿಲ್ಟರ್ ಮಾಡೋಕ್ಕೆ ಒಂದು ಸಪೋರ್ಟ್ಗೋಸ್ಕರ ಒಂದು ಸ್ಪೂನನ್ನಿಟ್ಟು ಈ ರೀತಿ ಫಿಲ್ಟರನ್ನು ಇಟ್ಟು ನಾನು ಫಿಲ್ಟರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ನನಗೆ ಯೂಸ್ಫುಲ್ ಆಗಿದೆ, ಎಲ್ಲೂ ಸೈಡ್ ಕೂಡ ಬಿದ್ದೋಗೋ ಚಾನ್ಸಸ್ ಇರೋದಿಲ್ಲ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 6, ನಾವು ಅನ್ನ ಮಾಡುವಾಗ ಈ ರೀತಿ ಅಕ್ಕಿಯನ್ನು ತೊಳೆದಾ ಇರ್ತೀವಿ. ಆ ಅಕ್ಕಿ ತೊಳೆಯುವ ನೀರನ್ನು ಬಿಸಾಕ್ತಾ ಇರ್ತೀವಿ. ಆ ಅಕ್ಕಿ ತೊಳೆದಿರೋ ಒಂದು ನೀರನ್ನು ನಮಗೆ ಎಷ್ಟೊಂದು ಉಪಯೋಗ ಇದೆ ಅಂತ ನಿಮ್ಗೆ ಕೂಡ ತೋರಿಸ್ತೀನಿ ಬನ್ನಿ. ಈ ಅಕ್ಕಿ ತೊಳೆದಿರೋಂಥ ನೀರನ್ನು ಒಂದು ಸಪ್ರೇಟ್ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಹಾಕ್ಕೊತೀನಿ. ಈ ಬೌಲಲ್ಲಿ ಹಾಕ್ಕೊಂಡಿರೋಂಥ ನೀರನ್ನು ನಾನು ಏನೆಲ್ಲ ಯೂಸ್ ಮಾಡ್ತೀನಿ ಅಂತ ನೋಡಿ. ನಾನು ಈ ನೀರನ್ನು ಗಿಡ ಮರಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡ ಮರಗಳನ್ನೋದು ಬೆಳೆಯುತ್ತದೆ. ಮತ್ತು ಇದೇ ರೈಸ್ ವಾಟರನ್ನು ನಾವು ಫೇಸ್ ಕೂಡ ಅಪ್ಲೈ ಮಾಡ್ಕೋಬೋದು. ನಾವು ಇದನ್ನು ಯಾವ ರೀತಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದಂದರೆ, ಬೆಳಗ್ಗೆ ಎದ್ದಿದ ತಕ್ಷಣವೇ ಈ ನೀರನ್ನು ಸ್ವಲ್ಪ ಒಂದು ರೋಸ್ ವಾಟರ್ ಟೈಪನ್ನು ಥರ ನಾವು ಒಂದು ಸ್ಪ್ರೇ ಬಾಟಲಲ್ಲಿ ಈ ರೈಸ್ ವಾಟರನ್ನು ಹಾಕ್ಬಿಟ್ಟು ಅದನ್ನು ನಮ್ಮ ಫೇಸ್ ಮೇಲೆ ನಾವು ಈ ರೀತಿ ಫೇಸ್ ಮೇಲೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಮಗೆ ಫೇಸ್ ಮೇಲೆ ಗ್ಲೋ ಅನ್ನೋದು ಬರುತ್ತೆ. ಮತ್ತು ನಾವು ಅರಿಶಿನ ಜೊತೆ ಆದರೂ ಮಿಕ್ಸ್ ಮಾಡಿಕೊಂಡು ನಾವು ಈ ವಾಟರನ್ನು ಫೇಸ್ ಮಾಡ್ಕೋಬೋದು. ಇದೇ ರೀತಿ ಮಾರ್ಕೆಟ್ಸಲ್ಲಿ ಫೇಸ್ ವಾಶ್ ಅಂತೆ, ಫೇಸ್ ಕ್ರೀಮ್ಸು, ಫೇಸ್ ಮಾಸ್ಕ್ ಈ ರೀತಿ ಎಲ್ಲ ಥರದ ರೈಸ್ ವಾಟರಿಂದ ಬಂದಿದೆ. ನಾವು ಆ ರೀತಿ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಈ ರೀತಿ ಮನೆಯಲ್ಲಿ ತಯಾರಿಸುವಂಥ ರೈಸ್ ವಾಟರಿಂದ ನಾವು ಯೂಸ್ ಮಾಡ್ಕೋಬೋದಲ್ಲ. ನಾನು ಈ ರೀತಿ ಮನೆಯಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ಟಿಪ್ಸ್ ಹೇಗೆ ಅನಿಸ್ತು ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.